ಅಯ್ಯ ಅವ್ನ್ ಹೇಳಿರ್ಕಿಲ್ಲ ಬರ್ತಾರ ಇಲ್ಲೇ ಮತ್ ನಿನ್ಕ ಮಟ ಅಲ್ಲೇನ್ ಮಾಡ್ತಾರ ಯಾರೋ ಒಬ್ರ
ನಮಸ್ಕಾರ ಆತ್ಮೀಯ ಬಂಧುಗಳೇ,
ಹೋಗಾರ ಬಿಡು ಒಬ್ರು
ನಮ್ಮ ಮನೆಯ ಮುಂದೆ ಪ್ರವಾಹ ಬಂದಿದ್ದನ್ನು ನೋಡ್ರಿ ಯಾವ ರೀತಿಯಾಗಿದೆ. ನಮ್ಮ ದನಗಳ ಚಪ್ರಂತೂ ಮುಳುಗೈತ್ರಿ. ಹೆಂಗದ್ರಿಪ್ಪ, ಎಲ್ಲರೂ ಆರಾಮದ್ರಿ? RAMESH KULLUR YouTube channel ನೋಡುವಂಥ ವೀಕ್ಷಕ ಅಭಿಮಾನಿ ಮಿತ್ರರಿಗೆ ನಮಸ್ಕಾರಗಳು. ನೋಡ್ರಿ ನಮ್ಮ ಮನೆಯ ಮುಂದೆ ಹೆಂಗೈತಿ ಪ್ರವಾಹ, ಹೆಂಗೆ ಬದೈತಿ ಅಂತೇಳಿ. ಇದ ನಮ್ಮ ಊರು ಲಕ್ಷ್ಮೀ ದೇವ್ರ ಗುಡಿ ನೋಡ್ರಿ. ಇದು ಗುಡಿಗೆ ಇಲ್ಲಿ ಮೂಲೆ ಆಗೈತಿ
ನಿನ್ನಿಂದ ಮಣ್ಣಿಂದ ಮಳಿ ಹತ್ತಿರ ಎತ್ ಬರಬಾರ್ದು.
ನೋಡ್ರಿ. ನಮ್ಮ ದನಗಳ ಚಪ್ರ ಹೆಂಗೆ ಮುಳುಗೈತಿ, ನಮ್ಮ ಮನ್ಯಾಗ ಒಳಗೆ ನೀರು ಹೊಕ್ಕೈತ್ರಿ. ಯಾವ ರೀತಿಯಾಗಿ ಪ್ರವಾಹ ಬಂದೈತಿ ನೋಡ್ರಿ ನಮ್ಮ ಮನೆ ಮುಂದೆ. ಎಲ್ಲರೂ ಆರಾಮದಿರ್ಲಪ್ಪ.
ಬಂದ್ ಜಮ್ನ ಬಂದಿತ್ತು ಜಮ್ನ ಹೋಗಿ ಐದ್ ದಿನ ಆತ್ ಇಲ್ಲಿಗೆ ಹೊಳಿ ಬರಾಕತ್ತಿರ.
ನೋಡ್ರಿ ಏನು ಮಾಡಾಕತ್ತಿದ್ರಪ್ಪ. ನಾವು ಭಾಳ ವಿಡಿಯೋ ಹಾಕಕ್ಕಾಗಿಲ್ಲ, ಭಾಳ ದಿವಸ ಆತು ವಿಡಿಯೋ ಮಾಡಕ್ಕೆ ಹೋಗಿಲ್ಲ. ಅಂಚನ ಮಹಾರಾಷ್ಟ್ರದಲ್ಲಿ ಅತಿಯಾಗಿ ಮಳೆಯಾಗುತ್ತಿರುವ ಕಾರಣ ಮಳೆ ಅಂತೂ ಓ ಗಣೇಶ್ ಮಾಮ ಬೆಳೆಯೋರು ಸೋ ಸ್ಯಾಡ್ ಮಾವ ಅಂತೇಳಿ ಕಮೆಂಟ್ ಹಾಕಿದಾರ. ಮಾಮ ನಮಸ್ಕಾರ ರೀ. ನೋಡ್ರಿ ನಮ್ಮ ಪರಿಸ್ಥಿತಿ ನೋಡ್ರಿ ಮಾಮ, ಮನೆ ಮುಂದಂತೂ ಫುಲ್ ಹೊಳಿ ಬಂದತ್ರಿ. ಮಾಮ ನೋಡ್ರಿ ನಮ್ಮ ದನಗಳ ಚಪ್ರ ಹೆಂಗ್ ಮುಗೈತಿ. ಮನೆ ಒಳಗಂತೂ ನೀರು ಹೊಕ್ಕೈತಿ. ಇಲ್ಲೇ ಅಟ್ ಕಟ್ಟಿ ಮ್ಯಾಗ ನಿಂತದು ನಾವು. ನಿಂತ ಕೇಸಿಂದ ನಮ್ಮ ಮನೆ ಹಿಂಗೈತಿ ತೋರ್ಸಾಕತ್ತದು. ಮತ್ತು ಮಳೆ ಅಟ್ ಕಡಿಮೆ ಆಗೈತ್ರಿ, ಆದರೂ ಮಾಡ ಹಾಕೊಂಡ್ ಕೂತೈತಿ. ಆಗ ಬಿರ್ಸಲ್ ಬಿಡ್ದಂಗಾತು. ಮಾಮ ಆರಾಮದ್ರಿ ಗಣೇಶ್ ಮಾಮ? ಮಾಮ ಮಾಮ ಬ್ಯಾರೆ ಕಡೆ ಅಂದ್ರ ಹೈಸ್ಕೂಲ್ ಸೈಡ್ ಹೋಗ್ಯಾವ್ರಿ ನಾವ. ಆ ಕಡೆ ಹೈಸ್ಕೂಲ್ ಕಡೆ ದನಗಳೆಲ್ಲ ಹೊಡ್ಕೊಂಡು ಆ ಕಡೆ ಹೋಗ್ಯಾವ್ರಿ. ಇಲ್ಲೇ ಒಂದು ಸ್ವಲ್ಪ ಕಾಲ ಮ್ಯಾಗ ಕೂತ್ ಕಿಸಿಂದ ವಿಡಿಯೋ ಮಾಡಾಕತ್ತದನು. ಮನಿ ಒಳಗೆಲ್ಲ ನೀರು ಹೊಕ್ಕೈತ್ರಿ. ಗಣೇಶ್ ಮಾಮ ಶೇರ್ ಮಾಡ್ರಿ ಅಟ. ಹ್ಞೂ ಆ ಕಡೆ ಹೈಸ್ಕೂಲ್ ಕಡೆ ಹೋಗ್ಯವ್ರು ನಾವು. ಗಂಜಿ ಕೇಂದ್ರವನ್ನು ಸ್ಥಾಪನೆ ಮಾಡಿದಾರ್ರಿ. ಅಲ್ಲಿ ಗಂಜಿ ಕೇಂದ್ರದಲ್ಲಿ ಊಟ ಮಾಡಿದ್ರಿ. ಗ್ರಾಮ ಪಂಚಾಯತಿ ಸದಸ್ಯರಾಯಿತು, ಪಿ ಡಿ ಒ ಸಾಹೇಬರು ಆಯ್ತು, ಎಲ್ಲರೂ ಕೂಡ ಅತಿ ಒಂದು ಪ್ರೀತಿ ಉತ್ಸಾಹದಿಂದ ಪ್ರವಾಹ ಪೀಡಿತ ಜನರಿಗೆ ಸೌಲಭ್ಯಗಳನ್ನ ಒದಗಿಸಿಕೊಟ್ರು. ಪಾಪ ಊಟಕ್ಕಂತೂ ಪಾಪ ಶಾಲೆಯಲ್ಲಿ ಬಿಸಿ ಊಟದ ಸಹಾಯವನ್ನು ಮಾಡಿದರು. ಬಹಳ ಕೇರ್ ತೊಗೊಂಡ್ ಕಿಶಿಂದ ನಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಒ ಸಾಹೇಬರು ಆಯಿತು, ದವಾಖಾನೆ ಆರೋಗ್ಯ ಇಲಾಖೆ ವತಿಯಿಂದ ಆಯಿತು, ಎಲ್ಲರೂ ಬಂದಿದ್ದರು. ನಾನು ಕೂಡ ಅಲ್ಲಿ ಹೋಗಿದ್ದೆ ಗಂಜಿ ಕೇಂದ್ರಕ್ಕೆ. ಅರುಣ್ ವಾರ್ಗಿ ಅಣ್ಣ ನಮಸ್ಕಾರ ರೀ ಅಣ್ಣ, ಯಾವೂರಣ್ಣ ಅಂತೇಳಿ ಕಮೆಂಟ್ ಮಾಡಿದಾರೆ ರೀ. ಇದು ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕು ಬಳೋಬಾಳ ಅಂತೇಳಿ ಗ್ರಾಮ ರೀ ನಮ್ದು. ಇಲ್ಲೇ ಸತೀಶ್ ಶುಗರ್ ಫ್ಯಾಕ್ಟ್ರಿ ಬಾಜುಕ್ ಐತ್ರಿ. ಲೋಳಸೂರದಿಂದ ಒಂದು ಆರು ಕಿಲೋಮೀಟ್ರ್ ಐತ್ರಿ. ಗಣೇಶ್ ಮಾಮ ಬೆಳವಿ ಅವರು ಸ್ವಲ್ಪ ದಿನ ಟೇಕ್ ಕೇರ್ ಮಾಮ ಅಂತೇಳಿ ಕಮೆಂಟ್ ಮಾಡಿದಾರ್ರಿ.
ಸಾಮಾನ್ ಎಲ್ಲಿ ಇಟ್ಟು ಬಂದರೆ?
ನೋಡ್ರಿ ಸಚಿನ್ ಪೂಜಾರಿ ಅವರು ಹೆಂಗೆ ನಿಂತಾರ್ರಿ.
ಲೈವ್ ಹೋಗ್ಯಾರವ ಹೇಳತ್ತಾರ ನಿನ್ನ ಹೆಸರೆಲ್ಲ.
ಸಚಿನ್ ಪೂಜಾರಿ ಪೂಜಾರಿ ಅವರು ಹೆಂಗೆ ನಿಂತಾರ ನೋಡ್ರಿ.
ಹೋಗ್ಬೇಕಪ್ಪ ಅಲ್ಲೇ ಯೂಟ್ಯೂಬ್ ಚಾನಲ್ ಏನೋ ರೆಕಾರ್ಡ್ ಮಾಡ್ಕೊಳತ್ತಲ್ಲ.
ಯೂಟ್ಯೂಬ್ದಾಗ ಲೈವ್ ಹೋಗ್ಯಾರ.
ಬಾ ಬಾ.
ಸಚಿನ್ ಪೂಜಾರಿ ಅವ್ರೇ ಯೂಟ್ಯೂಬ್ದಲ್ಲಿ ಲೈವ್ ಬಂದೇವ್ರಿ.
ಯೂಟ್ಯೂಬ್.
ಮಾಮ ಸ್ವಲ್ಪ ದಿನ ಕೇರ್ ಆಗಿರಿ ಅಂತೇಳಿ ಕಮೆಂಟ್ ಮಾಡ್ತಾ ಇದ್ದೀರಾ. ಹೌದು ಮಾಮ, ಕೇರ್ ಆಗಿರ್ಬೇಕಾಕೈತಿ. ಯಾಕಪ್ಪ ಅಂತಂದ್ರೆ ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚಾಗಿ ಮಳೆ ಬೀಳುವುದರಿಂದ ಯಾವ ನೀರು ಬಿಡ್ ಬಿಡ್ತಾರೋ ಅಂತ ಏನು ಗೊತ್ತಾಗಿಲ್ಲ. ಅದಕ್ಕಾಗಿ ಕೇರ್ ಆಗಿರ್ಬೇಕಾಕೈತಿ ಮಾಮ. ಏನ್ ಮಾಮ ಏನು ಮಾಡತ್ರಿ ಗಣೇಶ್ ಮಾಮ?
ಈಗ ಚಲೋ ನೀರ್ದಾವು, ಸುಮಾರು ನೀರ್ದಾವ.
ಗಂಗಾವತಿ ತಾಯಿ ಎಂಟ್ರಿ ಕೊಟ್ಟಿದ್ದಾಳೆ ನಮ್ಮ ಮನೆಗೆ. ನೀವು ಒಬ್ಬ ರಮೇಶನ
ಈಗ ಬಂದಾರ.
ಎಲ್ಲ ಹೋಗ್ಯಾರಲ್ಲ.
ಪಾಸಿಟಿವ್ ಅಂತೇಳಿ ಅಣ್ಣ ಒಬ್ಬರು ಹಾಯ್ ಅಂತ ಕಮೆಂಟ್ ಮಾಡಿದಾರ್ರಿ.
ಲೈವ್ ಹೋಗ್ಯಾನು ಎಲ್ಲ ತೋರ್ಸ್ಯಾರ.
ಅಣ್ಣಾಜಿ ಹಾಯ್ ಅಣ್ಣ, ಆರಾಮದ್ರಿ ಅಣ್ಣ? ನೋಡ್ರಿ ನಮ್ಮ ಗ್ರಾಮದಲ್ಲಿ ಇರುವಂತಹ ಪ್ರವಾಹ ಪರಿಸ್ಥಿತಿ ಹೆಂಗೈತಿ. ನಮ್ಮ ದನಗಳ ಶೆಡ್ ಅಂತೂ ಮುಳುಗೈತಿ. ಒಂದು ಎತ್ತರದ ದಿಬ್ಬದಾಗ ನಿಂತ್ಕೊಂಡ್ ಕಿಶಿಂದ ವಿಡಿಯೋ ಮಾಡಾಕತ್ತೇವ್ರಿ.
ಈ ಯೂಟ್ಯೂಬ್ದಾಗ ಅವನ್ಯಾಕ ಬರೋದು? ಯಾವ ಯೂಟ್ಯೂಬ್ದಾಗ ಲೈವ್ ಹೆಂಗೆ ಬರೋದು ನೋಡ್ನು.
ನೋಡ್ರಿ ನಮ್ಮ ಮನೆಗಳು ಹೆಂಗದಾವ.
ನಾ ಹರಿವತ್ತು ಬರಲ್ಲ.
ಬರುವಾತ.
ಏನ್ ಬರ್ದಾನ ನೋಡು ಅಂತ.
ನಾ ಏನು
ಗೊತ್ತಾಗಿಲ್ಲ.
ಹ್ಮ್
ಲೈವ್ ಎಷ್ಟು ಚಾಲೂ ಐತೆ ನೋಡ.
ಹ್ಞೂ ಇನ್ನೊಂದು ಎಷ್ಟು ಮಂದಿ ಬಂದಾರ ಅಂತ
ಗೊತ್ತಾಗುಲ್ಲ.
ಈ ಯಲ್ಲಪ್ಪನ ಆರ್ಮಿ ಯಲ್ಲಪ್ಪನ ಅಲ್ಲ ಇವ್ರ.
ಗೊತ್ತಾಕೈತಲ್ಲ.
ಅಣ್ಣಾಜಿ ನಮಸ್ಕಾರ ರೀ. ಓಹೋ, ನಮಗೂ ಏನು ಕೂನ್ ಹತ್ತುವಾರಿ ಅಣ್ಣ. ಅಣ್ಣ ನಮಸ್ಕಾರ ರೀ ಯಲ್ಲಪ್ಪಣ್ಣ ಅವ್ರ, ಆರ್ಮಿ ಅವ್ರ. ಅಣ್ಣ ಭಾಳ ಖುಷಿ ಐತ್ರಿ. ಆ ಸಿದ್ದಾರು ಮಠ ಹಳಿಕೇರಿ ಅಂತ ಕಮೆಂಟ್ ಮಾಡಿದ್ರಿ ಅಣ್ಣ. ನಮಸ್ಕಾರ ರೀ ಅಣ್ಣ, ಆರಾಮದ್ರಿ ಅಣ್ಣ? ಅಣ್ಣ ಪರಿಸ್ಥಿತಿ ಅಂತೂ ಭಾಳ ಕೆಟ್ಟೈತ್ರಿ ಅಣ್ಣ. ಅಣ್ಣ ಭಾಳ ಖುಷಿ ಆಯ್ತ್ರಿ, ನಮ್ ನಮ್ ಚಾನಲ್ ವೀಕ್ಷಣೆ ಮಾಡತ್ರಿ ಅಂತೇಳಿ ಭಾಳ ನಮಗ ಖುಷಿ ಆತ್ರಿ. ಜಮ್ಮು ಕಾಶ್ಮೀರದಾಗ ಇದ್ರಿ ಅಣ್ಣ ನೀವು, ಡ್ಯೂಟಿ ಅಲ್ಲಿ ಐತ್ರಿ? ಓ ಹೋ ಹೋ ಹೋ. ಅಣ್ಣ ನೋಡ್ರಿ ನಮ್ಮ ಊರ ಪರಿಸ್ಥಿತಿ ಹೆಂಗೈತಿ.
ನೋಡಾಕ ಬಂದ್ರೆ ಯಾರು
ದನಗಳು ಶೆಡ್ ಅಂತೂ ಮುನಿಗ್ಯಾವ್ರಿ. ಈಗಾಗಲೇ ಹೈಸ್ಕೂಲ್ದಲ್ಲಿ ಗಂಜಿ ಕೇಂದ್ರವನ್ನು ಸ್ಥಾಪನೆ ಮಾಡಿದಾರ್ರಿ.
ಅವ್ರ ಯೂಟ್ಯೂಬ್ ಚಾನಲ್ ಇಲ್ಲ.
ಪಂಚಾಯತಿ ಮೆಂಬರ್ಗಳಾಯ್ತು, ಸದಸ್ಯರಾಯ್ತು, ಕ ಚೇರ್ಮನ್ಗಳಾಯ್ತು, ಭಾಳ ಅಚ್ಚುಕಟ್ಟಾಗಿ ಮತ್ತು ಪ್ರವಾಹ ಪೀಡಿತ ಜನರಿಗೆ ಸೌಲಭ್ಯಗಳನ್ನು ಒದ ಒದಗಿಸ್ತಾರ್ರಿ ಅಣ್ಣಾಜಿ. ಹ್ಮ್ ಅಣ್ಣ ಆರಾಮದಿರಲ್ಲಣ್ಣ?
ಇನ್ನಾರು ಇದ್ದಾರ.
ವಾಲ್ಯೂಮ್ ಕಡಿಮೆ ಇರ್ತಾವ.
ವಾದ್ನ್ಯ ಬಿಟ್ಟ ವಾದ್ಯ.
ನಮ್ಮ ಅಣ್ಣಾಜಿ ನಮ್ಮ ಮನಿ ಹಳಿಕೇರಿನಲ್ಲಿ ಐತಿಪ್ಪ ಅಣ್ಣ. ಆ ಕಡೆ ಹೋಗಿನ್ರಿ ಅಣ್ಣ ಸ್ವಲ್ಪ. ಆ ಸಿದ್ದಾರಾಮ ಮಠದ ಕಡೆ ಅಂತೂ ನೀರು ಫುಲ್ ಐತ್ರಿ ಅಣ್ಣ. ಕೆರೆಯಾಗಿನ ಜನ ಎಲ್ಲ ಆ ಕಡೆ ಎಲ್ಲ ಸ ಇದ್ರ ಕಡೆ ಬಂದಾರಣ್ಣ.
ಅದಕ್ಕೆ ಚಲೋ ಮಾಡಿಲ್ಲ ಮುಖ ಹುಚ್ಚು ಹೋಗಿತಾ ಇರು.
ಹೈಸ್ಕೂಲ್ ಸಾಲಿ ಕಡೆ ಬಂದಾರಣ್ಣ. ಅರ್ಧ ಜನ ಬಂದಾರಣ್ಣ, ಅರ್ಧ ಜನ ಅಲ್ಲಿದಾರು.
ನಾವು ಇನ್ಸ್ಟಾಗ್ರಾಮ್ ಲೈಟ್ ಬಿಡು.
ಸ್ವಲ್ಪ ನೀರ ಆರ್ಮಿ ಅಲ್ಲ, ಜಮ್ಮು ಕಾಶ್ಮೀರದಾಗ.
ಯಾರು ಗೊತ್ತಾಗತ್ತ ಅವಂಗ ಕಿಚ್ಚ ಯಾವ ಲೈವ್ ಈಗ.
ಅಣ್ಣ ಇಲ್ಲಿ ಕೂತೇವ್ ನೋಡ್ರಿ ಅಣ್ಣ. ವಿನೋದ್ ಪೂಜಾರಿ ಅವರ ಮಗ ನೋಡ್ರಿ ಸಚಿನ್ ರೀ. ಕೂನ್ ಹತ್ತಿರ್ಬೇಕ್ರಿ, ನಾಚತ್ತಾರ್ರಿ ಅವರು ಲೈವ್ದಾಗ ನೋಡುದಂದ್ರ. ಸಚಿನ ಪಾಪ ಹಾ ಅತ್ತ ಎಲ್ಲಪ್ಪ ನಾ ಅನ್ನತ್ತಾರ. ಅಣ್ಣ ಆರಾಮದಿರ್ಲಿಕ್ಕೆ ಜಮ್ಮು ಕಾಶ್ಮೀರದಿಂದ ಪಾಪ ಮಾತಾಡತ್ತಾರ. ಆರಾಮದಿರ್ಲಿಕ್ಕೆ
ಎದಕ್ಕೆ?
ನಗಾತಾರ್ರಿ ಅವ್ರು ಪಾಪ.
ಯಾರಂತ ಗೊತ್ತೇ ಇಲ್ಲ ನಮಗ್ ಪಾಪ.
ಯಾಕಂದ್ರೆ ಯಾರು ಗೊತ್ತ
ಯಾರೋ ಹೊರ ಹೊರಕ್ ಹೋಯ್ತು.
ಗೊತ್ತಪ್ಪ ನೀವೆಲ್ಲ ಅದ್ ಕಮೆಂಟ್ ಹಾಕತ್ತಾರ ಪಾಪ. ಜಮ್ಮು ಕಾಶ್ಮೀರದಿಂದ ಆರ್ಮಿ ವಿಭಾಗದಾಗ ನೋಡ್ರಿ ಪಾಪ ಅಷ್ಟೊಂದು ಕಮೆಂಟ್ ಹಾಕತ್ತಾರ. ಆರಾಮದಿರ್ಲಿ ಕೇಳ ಅಣ್ಣ. ಅವ್ರ ಸ್ವಲ್ಪ ಮಾತಾಡಕ ಇದಾಕೈತ್ರಿ ಪಾಪ ಏಕದಮ್ ಅನ್ಕೊನ.
ರೀಲ್ಸ್ ನೋಡತ್ತೆ ಯಾರನ್ನ.
ಅಣ್ಣ ಆರಾಮದಿರಲ್ಲ ನೀವು?
ಹಾಗೆ ಹಾಗೆ ಹಂಗೆ
<laughs> ಪುಂಡ್ಲಿಕ್
ಬಾಡಿ ಪೋಸ್ಟ್ ಕಡದ್ರ
ಮತ್ತೆ ಅದೇನು ಹಾಡನ್ನ ಐತಿಲ್ ಪಕ್ಕ.
ಬ್ರದರ್ ಆರಾಮದಿ ಪುಂಡ್ಲಿಕ? <laughs>
ನೋಡ ಹಾಡ ಕುಡ್ಯಾನ ನೋಡ.
ಎಲ್ಲ ಏನು ಕುಡಿತಿಲ್ಲ ಅದಕ್ಕ.
ಏನಿಲ್ಲಪ್ಪ, ನಾನು ಟವಲ್ ಸುತ್ತಬೇಕಾರೆ ಕಾರಣ ಇವತ್ತ
ಹ್ಞೂ ನಾನು ಪಟ್ಬಾಕ
ನಮಸ್ಕಾರ, ಒಂದೇ ಸರಿ ಆರ್ಮಿ ಸೇರಿದ್ವಿ.
ನಿನ್ ಶರ್ಟ್ ಮನ್ಯಾಗ
ಏ ಅಡ್ಕರ್ ರವಿ ಮಾಮ ಅವರ ಕೂಡ ಸೇರಿದಾರ ತಮ್ಮೆ ಕಮೆಂಟ್ ಹಾಕಿದಾರ. ಇನ್ನೂ ಗೊತ್ತಾವತ್ತ ಹೇಳ್ತಾರ ಪಾಪ.
ಏನು ಪೋಸ್ಟ್ ಕೇನಲ್ಲ.
ಹ್ಞೂ ಏ ಸಚಿನ,
ಹ್ಮ್.
ಹಾಂ
ಅಡ್ಕರ್ ರವಿ ಅವರ ಕೂಡಿ ಸೇರಿದಾರತ್ತ ಗೊತ್ತೈತೇನ?
ಹಾಂ
ಆರ್ಮಿ ಅಲ್ಲಪ್ಪ ನನ್ನಪ್ಪ, ಕೆಂಪನ್ನದಾರ ಗೊತ್ತೈತಿ, ಕೇರಾಗಿದ್ದಲ್ಲ
ಯಾವ್ರವ? ಹೆಸ್ರೇನ?
ಗೊತ್ತಾವತ್ ಬಿಡ.
ಹ್ಞೂ ಗೊತ್ತಿಲ್ಲ ಬಿಡಪ್ಪ, ಪರಿಚಯ ಅದರ ಗೊತ್ತ.
ಪುಂಡ್ಲಿಕ ಆರಾಮ್ರಿಪ್ಪ, ನಾವು ಆರಾಮದೀವಪ್ಪ ಅಂದ್ರೆ.
ಯಾರ?
ನೋಡಲ್ಲಿ ಪಾಪ, ನಾನು ರವಿ ಹಡ್ಕರ್ ಒಂದೇ ಸಾರಿ ಆರ್ಮಿ ಸೇರಿದ್ದೇವೆ ಅಂತ ಅಣ್ಣ ನೋಡಿಲ್ಲ ಅಂತ ತೋರಿ ಅವ್ರು. ಪುಂಡ್ಲಿಕ ಏನ್ ಮಾಡುದಪ್ಪ, ಭಾಳ ಸಲ ಮನ್ಯಾಗಿದ್ದಿ, ಎಲ್ಲ ದನಗಳ ವ್ಯವಸ್ಥೆ ಆತು, ಎಲ್ಲ ನಮ್ಮ ಹೋಗು ಬರೋದು ವ್ಯವಸ್ಥೆ ಮಾಡಿದ್ದಿ. ನೋಡ್ರಿ ಇಲ್ಲಿ ಶೆಡ್ನ್ಯಾಗ ಹೋದ ಸಲ ಶೆಡ್ನ್ಯಾಗ ನಿಂತು ಸೆಲ್ಫಿ ತಕೊಂಡಿದ್ರಿ.
ಸಿಡ್ಡಿ
ಪುಂಡ್ಲಿಕ್ ನೋಡಿ ಇಲ್ಲಿ ಶೆಡ್ನ್ಯಾಗ ಹೆಂಗೈತಿ ನೀರ. <laughs>
ಶೆಡ್ಡಿಗೆ ಬಾ, ಶೆಡ್ಡಿಗೆ ಏನ್ ಬೇಡಪ್ಪ ಮತ್ತ.
ಏನ್ ಸ್ವಲ್ಪ ಬಿಗಿ ಹೆಚ್ಚೈತಿಪ್ಪ ಮಳಿ ಒಟ್ಟ.
ಫುಲ್ ಜೋರ್ ಬರಾತೈತಿ ನೋಡಪ್ಪ.
ಮಳಿ ಕಡಿಮೆ ಆದ್ರೆ ಏನಾರ ಕಡಿಮೆ ಆಗ್ಬೋದು.
ದೊಡ್ಡ
ಅಲ್ಲಿ ಬೇಡ ಬಿಡ ರಮೇಶಣ್ಣ, ಅಲ್ಲಿ ಬೇಡ, ಅಲ್ಲಿ ಬೇಡ, ಕಡಿಮೆ ಆಕೈತೆ, ಕಡಿಮೆ ಆಕೈತೆ,
ಏ
ಏನ್ ಹೇಳಪ್ಪ,
ಅಲ್ಲಿ ಬೇಡ.
ಇಲ್ಲ, ಕೇಳ್ತೈತಿಯ?
ಹಾಂ
ಏ ಮಳಿ ಭಾಳ ಐತೆ ಪುಂಡ್ಲಿಕ್ಕ ಕಡಿಮೆ ಮಳಿ ಭಾಳ ಐತಪ್ಪ.
ಪುಂಡ್ಲಿಕಾರ ಮಲಂಕ್ಯಾರ.
ನಮ್ಮ ಪುಂಡ್ಲಿಕ್ಕ ಮಳಂಕ್ಯ ಪುಂಡ್ಲಿಕ್.
ಮತ್ ನಾ ಅದನ್ನ ಕೇಳತ್ನಿಲ್ಲ.
ಈಗ ಅದಕ್ಕೆ ಹೇಳ್ತಾರವ
ಅಣ್ಣ ಎಲ್ಲಪ್ಪಣ್ಣ ಮೆಸೇಜ್ ಮಾಡಿದಾರ್ರಿ, ಇವಾಗ ಎಲ್ಲಿ ತನ ಬಂದೈತೆ ಅಂತ ಮೆಸೇಜ್ ಮಾಡಿದಾರ್ರಿ.
ಮೂರ
ಅಣ್ಣ ಪಂಚಾಯತಿ ಹಿಂದ್ಗಡೆ ಹೋಗೈತ್ರಿ, ಪೂಲ್ದ ದಾಟಿ ಪೂಲ್ಕೊಂದ ಬಿರ್ಗಾಡಿ ಹೋಗೋ ಪೂಲ್ ಒಂದ್ ಮಳ ಉಳ್ದೈತ್ರಿ ಅಣ್ಣ.
ಹೌದಲ್ಲ ಮತ್ತೆ.
ಯೂಟ್ಯೂಬ್ದಾಗ ಅದಾರ ಮತ್ತೆ ಎಷ್ಟು ಮಂದಿ ಏನಿಗೆ
ಹುಡುಗ.
ಹನ್ನೆರಡ.
ಬಾಬುರಾಯ್ ದಾನಣ್ಣವ್ರ ಬೇಡಗಪ್ಪ ಕಮೆಂಟ್ ಹಾಕತ್ತಾರ.
ಹಲೋ ಹಲೋ, ಫೋನ್ ಯಾಕತ್ತೈತಿ ಮಾಮನ್ ಫೋನ್ಗೆ? ಲೈವ್ ಇಟ್ಟಿದಾರ ಅವ ಯೂಟ್ಯೂಬ್ದಾಗ. ಲೈವ್ ಹೋಗ್ಯಾನವ.
ಹ್ಮ್ ಬಾಬು ಏನ್ ಮಾಡೋದಪ್ಪ ನಮ್ಮ ಪರಿಸ್ಥಿತಿ, ನೀವೇನ ದಿಬ್ಬದಾಗಿದ್ರಿ ನಡೀತಿ.
ಫೋನ್ಯಾಗ ಲೈವ್ ಹೋಗ್ಯಾರ ಯೂಟ್ಯೂಬ್ದಾಗ. ಇಲ್ಲೇ ಮನಿ ಮುಂದೆ ಕೂತಾರ ನಿಮ್ಮ ಮನಿ ಮುಂದೆ. ಹ್ಮ್ ಹ್ಮ್
ಹ್ಮ್ ನೀರಂತೂ ಕಡಿಮೆ ಆಗೋ ಪೊಸಿಷನ್ ಐತ್ರಿ, ಮಳಿ ಅಂತೂ ಇಲ್ಲ.
ಹ್ಮ್ ಹ್ಮ್ ಹಾ. ಮಾಮ ಅವ್ರ ಪಾಲ್ ಸುಣಕ್ ಹೊಂಟಾರ್ತ ಎಲ್ಲಾರು.
ಹ್ಮ್
ನಿಂಗಾರ ಜಲ್ದಿ ಬಂದಾರ ನೋಡು.
ಯಾರು ನೋಡಕ್ ಹೊಂಟಾರತ್ತ?
ಮಾಮ ಅದು ಎಲ್ಲಾರು ಒಟ್ಟು ಮನ್ಯಾನಾರ ಅಂದವ.
ಹ್ಮ್ ಹ್ಮ್ ಲೈವ್ ಒಟ್ಟ ಕಟ್ ಮಾಡ್ತೀನಿ ರೀ,
ನಮ್ಮ ಮನ್ಯಾಗ ಕಾಲ್
ಕೆಲಸ ಐತಿ ಸ್ವಲ್ಪ.
ಯಾವ ಎಟ್ಟ ಎರಡು ತಾಸು ನೋಡ್ತಿತ್ತು ಮೊನ್ನೆ ಇನ್ಸ್ಟಾಗ್ರಾಮ್ ನಾನು.
ಎದಕ್ಕೆ?